Malnad ರೆಸಿಪಿಗೆ ಸ್ವಾಗತ. ಇವತ್ತು ನಾವು ತುಂಬ ರುಚಿಯಾದಂತಹ ಹಾಗೆ ಮಾವಿನ ಹಣ್ಣಿನ ಸುವಾಸನೆ ಭರಿತವಾದಂತಹ ಒಂದು ಪಾಯಸದ ರೆಸಿಪಿಯನ್ನು ಹೇಗೆ ಮಾಡೋದು ಅಂತ ನೋಡೋಣ. ತುಂಬ ರುಚಿಯಾಗಿರುತ್ತೆ. ಇವಾಗಿನ ಎಲ್ಲ ಕಡೆ ಮಾವಿನ ಹಣ್ಣು ಸಿಗ್ತಾ ಇದೆ. ಒಂದ್ಸರಿ ಈ ರೀತಿ ಪಾಯಸವನ್ನು ಟ್ರೈ ಮಾಡಿ, ಅದ್ಭುತವಾದಂತಹ ರುಚಿ. ಸೊ ತಡ ಯಾಕೆ, ಇದನ್ನು ಮಾಡೋದು ಹೇಗೆ ಹಾಗೆ ಏನೇನು ತೊಗೊಂಡಿದ್ದೀವಿ ಅಂತ ನೋಡೋಣ. ಮೊದಲಿಗೆ ಒಂದು ದಪ್ಪ ತಳದ ಕಡಾಯಿಗೆ ಒಂದೂವರೆ ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪವನ್ನು ಸೇರಿಸ್ಕೊಳ್ಳೋಣ. ತುಪ್ಪ ಕರಗಿದ ನಂತರ ಇದಕ್ಕೆ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಆಗುವಷ್ಟು ಗೋಡಂಬಿ ಪೀಸ್ಗಳನ್ನು ಹಾಕಿಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಹೆಚ್ಚು ಕಡಿಮೆ ಕೂಡ ಹಾಕ್ಕೊಳ್ಬೋದು. ಗೋಡಂಬಿ ಜೊತೆಗೆ ನಿಮಗೆ ಇಷ್ಟ ಇದ್ದರೆ, ಮನೇಲಿದ್ದರೆ ಸ್ವಲ್ಪ ಬಾದಾಮನ್ನು ಕೂಡ ಎಳೆ ಎಳೆಯಾಗಿ ಉದುದ್ವಾಗಿ ಕಟ್ ಮಾಡಿ ಸೇರಿಸ್ಕೊಳ್ಬೋದು. ನಾನಿಲ್ಲಿ ಬಾದಾಮನ್ನು ಬಳಸಿಲ್ಲ. ಒಂದು ಎರಡು ಮೂರು ನಿಮಿಷ ಚೆನ್ನಾಗಿ ಫ್ರೈ ಆದ ನಂತರ ಇದಕ್ಕೆ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಒಣದ್ರಾಕ್ಷಿಯನ್ನು ಕೂಡ ಸೇರಿಸ್ಕೊಂಡು ಒಂದು ಒಂದರಿಂದ ಎರಡು ನಿಮಿಷ ಫ್ರೈ ಮಾಡಿಕೊಂಡ್ರೆ ಸಾಕು. ಬಿಸಿ ತುಪ್ಪಕ್ಕೆ ದ್ರಾಕ್ಷಿ ಹಾಕಿದ ತಕ್ಷಣಕ್ಕೆ ಉಬ್ಕೊಳ್ಳುತ್ತೆ. ಚೆನ್ನಾಗಿ ಉಬ್ಬಿ ಬಂದರೆ ನೀಟಾಗಿ ಫ್ರೈ ಆಗಿದೆ ಅಂತ ಹೇಳಿ ಅರ್ಥ. ಸೊ ಉಬ್ಬಿರುವಂತಹ ದ್ರಾಕ್ಷಿ ಮತ್ತು ಫ್ರೈ ಆಗಿರುವಂತಹ ಗೋಡಂಬಿಯನ್ನು ತೆಗೆದುಬಿಟ್ಟು ಒಂದು ಬೌಲಿಗೆ ಸೇರಿಸ್ಕೊಳ್ಳೋಣ, ಕೊನೆಯಲ್ಲಿ ಬಳಸ್ಕೊಳ್ಳೋಣ. ತದನಂತರ ಅದೇ ಪಾತ್ರೆಗೆ ನಾವಿಲ್ಲಿ ಐದು ಕಪ್ ಆಗುವಷ್ಟು ಹಾಲನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಯಾವುದೇ ಕಪ್ಪಲ್ಲಾದರೂ ನೀವು ಅಳತೆ ತಗೊಳ್ಳಿ, ಆದರೆ ಕಪ್ಪಿನ ಅಳತೆ ಐದು ಕಪ್ ಆಗುವಷ್ಟು ಹಾಲಿರಬೇಕು. ಸೊ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಾನು ಕಂಪ್ಲೀಟಾಗಿ ಹಾಲಲ್ಲೇ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಕಂಪ್ಲೀಟಾಗಿ ಹಾಲಲ್ಲಿ ಮಾಡಲಿಕ್ಕೆ ಇಷ್ಟ ಇಲ್ಲ ಅಂತ ಹೇಳೋರು ಒಂದು ಸ್ವಲ್ಪ ನೀರು ಹಾಗೆ ಸ್ವಲ್ಪ ಹಾಲು ಈ ರೀತಿ ಮಿಕ್ಸ್ ಆದರೂ ಮಾಡ್ಕೊಳ್ಬೋದು. ಹಾಲು ಬೇಡ ಅನ್ನೋರು ಹಾಲು ಬದಲಿಗೆ ನೀವು ತೆಂಗಿನಕಾಯಿ ಹಾಲಾದ್ರೂ ಬಳಸಿಬಿಟ್ಟು ಮಾಡ್ಕೊಳ್ಬೋದು. ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಕ್ವಲ್ ಆಗಿ ಹಾಲು ಕುದಿ ಬರಲಿ. ಹೈ ಫ್ಲೇಮಲ್ಲಿ ಒಂದು ಐದು ನಿಮಿಷ ಕುದಿಸ್ಕೊಂಡ್ರೆ ಸಾಕು. ಚೆನ್ನಾಗಿ ಈ ರೀತಿ ಕುದಿ ಬರುತ್ತೆ ನೋಡಿ. ಕುದಿ ಬಂದ ಮೇಲೆ ನಾವು ಶಾವಿಗೆಯನ್ನು ಹಾಕ್ಕೊಳ್ಬೇಕು. ನೀಟಾಗಿ ಕುದಿ ಬಂದಿದೆ. ಇವಾಗ ಫ್ಲೇಮನ್ನು ಮೀಡಿಯಮಲ್ಲಿಟ್ಟು ಒಂದು ಕಪ್ ಆಗುವಷ್ಟು ಶಾವಿಗೆಯನ್ನು ಬಳಸಿದ್ದೀನಿ. ನೀವು ಯಾವ ಕಪ್ಪಲ್ಲಿ ಹಾಲನ್ನು ತೊಗೊಂಡಿದ್ರೋ ಅದೇ ಕಪ್ಪಲ್ಲಿ ಒಂದು ಕಪ್ ಆಗುವಷ್ಟು ಶಾವಿಗೆಯನ್ನು, ಹುರಿದಿರುವಂಥ ಶಾವಿಗೆಯನ್ನು ಹಾಕ್ಕೊಳ್ಬೇಕು. ನಮ್ಮನೇಲಿ ಮೊದಲೇ ಹುರಿದಿರೋದಿತ್ತು, ಸೊ ಹಾಗಾಗಿ ನಾನು ಡೈರೆಕ್ಟಾಗಿ ಬಳಸ್ಕೊಂಡಿದ್ದೀನಿ. ಇನ್ ಕೇಸ್ ಹುರಿದಿರುವಂಥ ಶಾವಿಗೆ ಇಲ್ಲ ಅಂದರೆ ನಟ್ಸನ್ನೆಲ್ಲ ಹುರಿದಿದ್ರಲ್ವ, ಸೊ ಆ ಟೈಮಲ್ಲಿ ಆ ನಟ್ಸನ್ನೆಲ್ಲ ತೆಕ್ಕೊಂಡು ಉಳಿದಿರುವಂಥ ತುಪ್ಪಕ್ಕೆ ಶಾವಿಗೆ ಹಾಕಿ ಹುರಿದು ಎತ್ತಿಟ್ಕೊಳ್ಬೋದು. ನೋಡಿ, ಶಾವಿಗೆ ಹಾಕಿದ ನಂತರ ಒಂದು ಐದರಿಂದ ಆರು ನಿಮಿಷ ಚೆನ್ನಾಗಿ ಈ ರೀತಿ ಕುದಿಸ್ಕೊಳ್ಬೇಕು. ಶಾವಿಗೆ ನೀಟಾಗಿ ಈ ಟೈಮಲ್ಲೇ ನಮಗೆ ಬೇಯಬೇಕು. ಇವಾಗ ಬೆಂದಿದೆಯಾ ಅಂತ ಚೆಕ್ ಮಾಡ್ಕೊಳ್ಳಿ. ಸ್ವಲ್ಪ ಶಾವಿಗೆಯನ್ನು ತಗೊಂಡು ಈ ರೀತಿ ಎರಡೂ ಬೆರಳು ಸಹಾಯದಿಂದ ಪ್ರೆಸ್ ಮಾಡಿದರೆ ನೀಟಾಗಿ ಕಟ್ ಆಗಬೇಕು. ಈ ರೀತಿ ನೀಟಾಗಿ ಬೆಂದ ನಂತರನೇ ನಾವು ಬೆಲ್ಲ ಅಥವಾ ಸಕ್ಕರೆಯನ್ನು ಬಳಸ್ಕೊಳ್ಬೇಕು. ಇವಾಗ ನಾನಿಲ್ಲಿ ನಾವು ಯಾವ ಕಪ್ಪಲ್ಲಿ ಶಾವಿಗೆಯನ್ನು ತೊಗೊಂಡಿದ್ದೀವೋ ಅದೇ ಕಪ್ಪಲ್ಲಿ ಮುಕ್ಕಾಲು ಕಪ್ ಆಗುವಷ್ಟು ಸಕ್ಕರೆಯನ್ನು ಬಳಸಿದ್ದೀನಿ. ಹೆಚ್ಚು ಕಡಿಮೆ ಕೂಡ ಸಕ್ಕರೆ ಹಾಕ್ಕೊಳ್ಬೋದು. ಸಕ್ಕರೆ ಇಷ್ಟ ಇಲ್ಲ, ತಿನ್ನಲ್ಲ, ಬಳಸಲ್ಲ ಅನ್ನೋರು ಬೆಲ್ಲವನ್ನು ಕೂಡ ಹಾಕ್ಕೊಳ್ಬೋದು. ಬೆಲ್ಲ ಹಾಕಿ ಮಾಡಿರುವಂಥ ಪಾಯಸ ಕೂಡ ತುಂಬ ಚೆನ್ನಾಗೇ ಇರುತ್ತೆ. ಇಲ್ಲಿ ನೀವು ಮಾವಿನ ಹಣ್ಣು ತುಂಬ ಸಿಹಿಯಾಗಿತ್ತು ಅಂದರೆ ಒಂದು ಸ್ವಲ್ಪ ಕಡಿಮೆ ಸಕ್ಕರೆ ಬಳಸಿ, ಇಲ್ಲ ಮಾವಿನ ಹಣ್ಣು ತೀರಾ ಸಿಹಿ ಇಲ್ಲ, ಸ್ವಲ್ಪ ಹುಳಿ ಅಂಶ ಇದೆ ಅಂದರೆ ಸಕ್ಕರೆಯನ್ನು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಬೇಕಾಗತ್ತೆ. ಸೊ ನೀಟಾಗಿ ಮಿಕ್ಸ್ ಮಾಡಿ ಸಕ್ಕರೆ ಹಾಕಿದ ನಂತರ ಒಂದು ಮೂರ್ನಾಲ್ಕು ನಿಮಿಷ ಹೈ ಫ್ಲೇಮಲ್ಲಿ ಈ ರೀತಿ ಕುದಿಸ್ಕೊಳ್ಬೇಕು.
ಇವಾಗ ಕೊನೆಯಲ್ಲಿ ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಉಪ್ಪನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಉಪ್ಪು ಹಾಕ್ಕೊಳ್ಳೋದ್ರಿಂದ ರುಚಿ ಚೆನ್ನಾಗಿ ಬರುತ್ತೆ. ಹಾಕಲೇಬೇಕಂತ ಇಲ್ಲ, ನಿಮಗೆ ಇಷ್ಟ ಇದ್ದರೆ ಉಪ್ಪು ಹಾಕ್ಕೊಳ್ಳಿ. ನಾನು ಸಾಮಾನ್ಯವಾಗಿ ಎಲ್ಲ ಸಿಹಿಗೂ ಉಪ್ಪು ಒಂದು ಸ್ವಲ್ಪ ಬಳಸ್ತೀನಿ. ಇವಾಗ ನೀಟಾಗಿ ಕುದಿ ಬಂತು. ಇವಾಗ ಇಳಿಸ್ಬಿಟ್ಟು ಕೆಳಗಿಟ್ಕೊಳ್ಳೋಣ. ತಣ್ಣಗಾಗ್ತಾ ಇರಲಿ, ಒಂದು ಕಡೆ ತಣ್ಣಗಾಗ್ತಾ ಇರಲಿ, ಇನ್ನೊಂದು ಕಡೆ ಒಂದು ಚಿಕ್ಕ ಮಿಕ್ಸರ್ ಜಾರಿಗೆ ಎರಡು ಕಪ್ ಆಗುವಷ್ಟು ಮಾವಿನ ಹಣ್ಣಿನ ತಿರುಳನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಯಾವ ಕಪ್ಪಲ್ಲಿ ನೀವು ಶಾವಿಗೆ, ಹಾಲು ಮತ್ತು ಸಕ್ಕರೆ ತೊಗೊಂಡಿದ್ದೀರೋ ಅದೇ ಕಪ್ಪಲ್ಲೇ ನಾನು ತೊಗೊಳ್ತಾ ಇರೋದು ಮಾವಿನ ಹಣ್ಣಿನ ತಿರುಳನ್ನು. ಇದಕ್ಕೆ ಯಾವುದೇ ರೀತಿ ನೀರು ಏನೂ ಹಾಕ್ಕೊಳ್ದೆ ಹಾಗೆ ಸ್ಮೂತಾಗಿ ಪ್ಯೂರಿಯನ್ನು ಮಾಡ್ಕೊಳ್ಬೇಕು ಈ ರೀತಿ. ಸೊ ನಮಗಿವಾಗ ಮಾವಿನ ಹಣ್ಣನ್ನು ರುಬ್ಕೊಂಡಿರೋದಾಯಿತು. ರುಬ್ಬಿರುವಂತಹ ಮಾವಿನ ಹಣ್ಣಿನ ಪ್ಯೂರಿ ಏನಿದೆ ಇದನ್ನು ಅದೇ ಪಾತ್ರೆಗೆ ಸೇರಿಸ್ಕೊಳ್ಳೋಣ. ತದನಂತರ ಇಲ್ಲಿ ನಾವು ಮೊದಲೇ ಹುರಿದಿಟ್ಟಿರುವಂತಹ ಗೋಡಂಬಿ, ಒಣದ್ರಾಕ್ಷಿ ಏನಿದೆ ಇದನ್ನು ಕೂಡ ಸೇರಿಸ್ಕೊಂಡು ಇದಕ್ಕೆ ಕಾಲು ಟೀ ಸ್ಪೂನ್ ಆಗುವಷ್ಟು ಏಲಕ್ಕಿ ಪುಡಿ, ಹಾಗೆ ಅದೇ ಕಪ್ಪಲ್ಲಿ ಒಂದು ಕಪ್ ಆಗುವಷ್ಟು ಸಣ್ಣದಾಗಿ ಹೆಚ್ಚಿರುವಂತಹ ಮಾವಿನ ಹಣ್ಣಿನ ತಿರುಳನ್ನು ಸೇರಿಸ್ಕೊಳ್ತಾನೆ. ಈ ರೀತಿ ನಾವು ಚಿಕ್ಕ ಚಿಕ್ಕದಾಗಿ ಹೆಚ್ಚಿಬಿಟ್ಟು ಸೇರಿಸ್ಕೊಳ್ಳೋದ್ರಿಂದ ಪಾಯಸವನ್ನು ತಿನ್ನುವಾಗ ಮಧ್ಯ ಮಧ್ಯದಲ್ಲಿ ಸಿಗುತ್ತಲ್ವ, ಸೊ ಅವಾಗ ರುಚಿಯಾಗಿರತ್ತೆ. ಸೊ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ನಾವು ಪಾಯಸವನ್ನು ಕೆಳಗೆ ಇಳಿಸುವಾಗ ತುಂಬ ನೀರಾಗಿತ್ತು, ತೆಳುವಾಗಿತ್ತು. ಒಂದು ಹತ್ತರಿಂದ ಹದಿನೈದು ನಿಮಿಷ ಹಾಗೇ ಬಿಟ್ಟಿದ್ದೆ. ಇವಾಗ ಗಟ್ಟಿಯಾಗಿದೆ, ಹದವಾಗಿ ಬಂದಿದೆ ನೋಡಿ. ನಾವು ಅಳತೆ ಸರಿಯಾದ ಅಳತೆಯಲ್ಲಿ ಮಾಡಿದರೆ ನೀಟಾಗಿ ಹದವಾಗಿ ಬರುತ್ತೆ. ಇಷ್ಟೇ ಹದವಾಗಿದ್ದರೆ ಚೆನ್ನಾಗಿರತ್ತೆ ತಿನ್ನೋದಕ್ಕೆ. ತುಂಬ ತೆಳುವಾದರೂ ಅಷ್ಟು ಚೆನ್ನಾಗಿರೋದಿಲ್ಲ. ತೀರಾ ಗಟ್ಟಿ ಆಯ್ತು ಅಂದರೆ ಒಂದು ರೀತಿ ಕೇಸರಿ ಭಾತ್ ಆದಂಗೆ ಆಗೋಗ್ಬಿಡತ್ತೆ. ನೋಡಿಬಿಟ್ಟು ನೀಟಾಗಿ ಹದವಾಗಿ ಅಳತೆ ಪ್ರಕಾರವಾಗಿ ಮಾಡ್ಕೊಳ್ಳಿ. ಇವಾಗ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಒಮ್ಮೆ ಟ್ರೈ ಮಾಡಿ. ಎಲ್ಲ ಕಡೆ ಮಾವಿನ ಹಣ್ಣು ಸಿಗ್ತಾ ಇದೆ. ತುಂಬ ಫ್ಲೇವರ್ಫುಲ್ ಆದಂತಹ ಒಂದು ಪಾಯಸದ ರೆಸಿಪಿ. ಮೇಲೆ ಗಾರ್ನಿಷ್ ಮಾಡ್ಕೊಳ್ತಾ ಇದ್ದೀನಿ ಗೋಡಂಬಿ ಹಾಗೆ ದ್ರಾಕ್ಷಿ ಹಾಗೆ ಸ್ವಲ್ಪ ಮಾವಿನ ಹಣ್ಣು ಚೂರುಗಳನ್ನು ಇಟ್ಬಿಟ್ಟು. ಈ ರುಚಿಯಾದಂತಹ ರೆಸಿಪಿ ನಿಮಗೂ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಹೊಸದಾಗಿದ್ದರೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಮತ್ತೊಂದು ಒಳ್ಳೆ ರೆಸಿಪಿಯೊಂದಿಗೆ ಸಿಗ್ತೀನಿ. Thank you.